Hi hello ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ Chetan. ಏನಪ್ಪ ಈ ವಿಡಿಯೋ ವಿಶೇಷ ಅನ್ನೋದಾದರೆ, ನನ್ನ ಫ್ರೆಂಡೇ ಆಗಬೇಕು, ನನಗೆ ಒಂದು ಸ್ವಲ್ಪ ಕ್ಲೋಸು ಸರ್ಕಲಲ್ಲಿರೋರು, ಜಿಮ್ ರಘು ಅಂತ. ಈ ವರ್ಷ ಒಂದು ಹನ್ನೊಂದು ಚಿಲ್ಲರೆ ಒಂದು ಅಕ್ಕಿ ಬಿಟ್ಟಿದ್ದಾರೆ. ಸೊ ಅದು ನೋಡೋಣ ಅಂದ್ಬಿಟ್ಟು ಬಂದೆ. ಹಾಗೆ ಸುಮ್ಮನೆ ಹೋಗೋದು ಬೇಡ, ಹಾಗೆ ಒಂದು ವ್ಲಾಗ್ ಥರ ಒಂದು ವಿಡಿಯೋ ಮಾಡೋಣ, ಅವ್ರ ಹತ್ರ ಇರೋ ಕಲೆಕ್ಷನ್ಸ್ಗಳನ್ನ ಅಕ್ಕಿಗಳನ್ನ ಹಾಗೆ ನಿಮಗೆ ನಿಮಗೂ ತೋರ್ಸೋಣ ಅಂದ್ಬಿಟ್ಟು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ತಡೆ ಯಾಕೆ, ನೀವಿನ್ನೂ ಅದಕ್ಕೂ ಮುಂಚೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಹೇಗಿತ್ತು ಅಂತ ಒಂದು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಬನ್ನಿ, ಅವ್ರದ್ದು ಲಾಫ್ಟ್ಗೆ ಹೋಗ್ತಾ ಇದ್ದೀನಿ. ಸೊ ಏನು ಮಾಡ್ತಾ ಇದ್ದಾರೆ ಹೇಳಿದೆ, ಬರ್ತೀನಿ ನಾನು ವ್ಲಾಗ್ ಮಾಡ್ತಿದ್ದೀನಿ ಅಂತ. ಸೊ ಗೊತ್ತಿಲ್ಲ ಯಾ ಯಾವ ರೀತಿ ಅವರು ರಿಯಾಕ್ಟ್ ಆಗ್ತಾರೆ ಅಂತ. ಸೊ ನೋಡ್ತಾ ಇರ್ಬೋದು ಸ್ನೇಹಿತರೆ, ರಘು ಅಂತ. ಸರ್ ನಮಸ್ಕಾರ ಸರ್, ಹೇಗಿದ್ದೀರಾ?
ಸರ್ ನಮಸ್ತೆ. ಸೂಪರ್ ಸರ್, ನೀವು ಸರ್?
ಆರಾಮಿದ್ದೀವಿ ಸರ್. ಮತ್ತೆ
ಹೇಳಿ ಸರ್, ನೀವು ಹೇಳ್ಬೇಕು ಸರ್.
ಈ ವರ್ಷ ಹೆಂಗಿದೆ ನಿಮ್ದು?
ಏನೋ ಒಂದು ದೇವ್ರ ದಯೆಯಿಂದ ಬಿಟ್ಟಿದ್ದೀನಿ ಸರ್.
ಓಕೆ, ಈ ಸತಿ ಒಂದು ಹನ್ನೊಂದು ಚಿಲ್ಲರೆ ಅಕ್ಕಿ ಬಿಟ್ಟಿದ್ದಾರೆ ಅಂತ ಹೇಳಿದ್ನಲ್ಲ, ಸೊ ಜಿಮ್ ರಘು ಅಂತ. ಆ ಇನ್ನೂ ಹೆಚ್ಚಾಗಿ ಅವ್ರಿಗೆ ಬಗ್ಗೆ ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ ಅವ್ರದ್ದೊಂದು ಲಾಫ್ಟ್ ಒಂದು ಚಿಕ್ಕದೊಂದು ವಿಡಿಯೋ ತೋರಿಸ್ತೀನಿ ನಿಮ್ಗೆ, ಫಸ್ಟ್ ನೋಡಿ. ಆ ಸ್ನೇಹಿತರೆ ಬನ್ನಿ, ನಮ್ಮ ಸ್ನೇಹಿತರು ರಘು ಅವ್ರನ್ನ ಅವರ ಅಕ್ಕಿ ಶೋಕಿನ ಯಾವ ರೀತಿ ಮಾಡ್ತಾ ಇದಾರೆ ಅಂತ ಒಂದಷ್ಟು ವಿಷಯಗಳನ್ನ ತಿಳ್ಕೊಳ್ಳೋಣ. ಹಾಗೆ ಈ ವರ್ಷ ಆಡಿದಂತ ಅಕ್ಕಿಗಳು ನೋಡ್ತಾ ಇದ್ದೀರಾ, ಆ ಅದ್ರ ಬಗ್ಗೆ ಒಂದಷ್ಟು ತಿಳ್ಕೊಳ್ಳೋಣ. ಬನ್ನಿ ಮಾತಾಡಿಸ್ತೀನಿ. ರಘು ಅವರೇ ನಮಸ್ಕಾರ.
ನಮಸ್ಕಾರ ಸರ್.
ನಮ್ಮ ವ್ಯೂವರ್ಸ್ ಸಬ್ಸ್ಕ್ರೈಬರ್ಸ್ಗೆ ಎಲ್ಲರಿಗೂ ನಿಮ್ನ ಪರಿಚಯ ಮಾಡ್ಕೊಡ್ತಾ ಇದ್ದೀನಿ. ಸೊ ನಿಮ್ ಪರಿಚಯನ ಅವ್ರಿಗೆ ಮಾಡ್ಕೊಡಿ ನೀವು.
ಸರ್ ಹೆಸರು ಜಿಮ್ ರಘು ಅಂತ. ನಾನು ಫಿಟ್ನೆಸ್ ಟ್ರೈನರು. ನನಗೆ ಆ್ಯಕ್ಚುಲಿ ಶೋಕಿ ಬಂದು ನಮ್ಮ ಮಾವರಿಂದ ಶೋಕಿ ಇದು. ನಾನು ಆರನೇ ಕ್ಲಾಸ್ ಹುಡುಗದಿಂದ ಇದ್ದಾಗ ಶೋಕಿ ನನಗೆ. ಅವಾಗಿಂದ ಮಾಡ್ಕೊಂಬರ್ತಾ ಇದ್ದೆ. ನಮ್ಮ ಮೇಲೆ ಒಂದು ಸಬ್ಜಾ ಆಡ್ತಾ ಇತ್ತು ಯಾವಾಗ್ಲೂ, ಒಂದು ಆರು ಅವರ್ ಐದು ಅವರ್ ಆಡ್ತಾ ಇತ್ತು. ಅದನ್ನು ನಮ್ಮ ನಾವು ಓದಲ್ಲ ಅಂದ್ಬಿಟ್ಟು ನಮ್ಮ ತಾತ ತೊಗೊಂಡೋಗ್ಬಿಟ್ಟು ಯಾರಿಗೋ ಕೊಟ್ ಕೊಟ್ಬಿಟ್ರು ಫ್ರೀಯಾಗಿ. ಅವ್ ನಮಗೆ ಒಂಥರ ಆಸೆ ಅಕ್ಕಿ ಸಾಕ್ಬೇಕು ಅಂತ. ಬೇರೆ ಅವ್ರ ಮನೆಗೆ ಇವ್ರ ಮನೆಗೆ ಹೋಗೋದು, ನೋಡೋದು, ಮಾತಾಡ್ಕೊಂಬರೋದು ಮಾಡ್ತಾ ಇದ್ದೆ. ಹಂಗೆ ಮಾಮೂಲಿ ಕೆಲ್ಸ ಮೇಲೆ ಬಿಸಿ ಆಗ್ಬಿಟ್ಟು ಕೊರೋನಾ ಟೈಮಲ್ಲಿ ನಮ್ಮ ಹುಡುಗ ಗುರು ಅಂತಿದ್ದಾನೆ, ಅವನು ಒಂದು ನಾಲ್ಕು ಅಕ್ಕಿ ಇಟ್ಕೊಂಡಿದ್ದ. ಅಲ್ಲಿ ಇಲ್ಲಿ ಹೋಗೋದೇನಕ್ಕೆ ಅಂತ ನನ್ ಕರ್ದ, ಸುಮ್ಮನೆ ಹೋದೆ. ನನಗೂ ಅವಾಗ ಮದುವೆ ಫಿಕ್ಸ್ ಆಗಿತ್ತು, ಸುಮ್ಮನೆ ಹೋದೆ. ನಾಲ್ಕು ಅಕ್ಕಿ ಇಟ್ಟಿದ್ದ, ತಗೊಳ್ಳಿ ಸ್ಟಾರ್ಟ್ ಆಯ್ತು ನನಗೂ.
ಹಾ
ಅಕ್ಕಿ ಇಡಬೇಕು ಅಂದ್ಬಿಟ್ಟು ಎಲ್ಲಾರ ಮನೆ ನನ್ಗೆ ಗೊತ್ತಿರೋ ನಮ್ಮ ಮಾವನ್ಗೆ ಹೇಳ್ದೆ. ನಮ್ಮ ಮಾವನ್ಗೆ ಈ ಥರ ನಂದು ಅಕ್ಕಿ ಕೊಡು ಅಂದಿದ್ದಕ್ಕೆ ನಮ್ಮ ಮಾವ ಒಂದು ಜೊತೆ ತಂದ್ಕೊಟ್ರು. ನಮ್ದು ಹಳೆ ಸಬ್ಜಾ ಲೈನ್ ತಂದ್ಕೊಟ್ರು.
ಹಾ
ಆ ಸಬ್ಜಾಯಿಂದ ನನ್ನ ಫ್ರೆಂಡ್ ರೋಷನ್ ಅಂತಿದೆ ಮಾವಳ್ಳಿಲಿ, ಅವ್ರು ಈ ಗಂಡು ಕೊಟ್ಟರು.
ಹಾ
ಆದ್ದರಿಂದ ಹಂಗೆ ಶೋಕಿ ಮಾಡ್ಕೊಂಡು ಹೋಗ್ತಾ ಇದೀನಿ ಸರ್.
ವರ್ಷ ಸರ್, ನಿಮ್ದು ಟೂರ್ನಿಮೆಂಟ್ ಬಿಟ್ಟಿದ್ದೆಲ್ಲ ಯಾವಾಗಿಂದ ಸ್ಟಾರ್ಟ್ ಆಯ್ತು? ಈ ಟೂರ್ನಿಮೆಂಟ್ ಪ್ಲೇಸ್ಮೆಂಟ್ ಮಾಡ್ಬೇಕು ಅಂತ ಇದೆ.
ಟೂರ್ನಮೆಂಟ್ಗೆ ಅಂದರೆ ಈಗ ಟೂ ತೌಸಂಡ್ ಟ್ವೆಂಟಿ ಟೂ ಇಂದ ಸ್ಟಾರ್ಟ್ ಆಯಿತು.
ಹಾ
ಟ್ವೆಂಟಿ ಟೂ ಇಂದ ಸ್ಟಾರ್ಟ್ ಆಯಿತು. ಸೊ ಟ್ವೆಂಟಿ ಒನ್ನಿಂದ ಸ್ಟಾರ್ಟ್ ಆಯಿತು.
ಹಾ
ಟ್ವೆಂಟಿನಿಂದ ತ್ರೀ ಇಯರ್ಸ್ ಕಂಟಿನ್ಯೂಸ್ ಬಿಟ್ಟಿದ್ದೀನಿ
ಏನೇನ್ ಟೈಮ್ ಬಿಟ್ಟಿದ್ದೀರಾ?
ಸರ್. ನನಗೆ ಆ್ಯಕ್ಚುಲಿ ಸುಳ್ಳು ಹೇಳ್ಬಾರ್ದು, ನಾನು ಒಬ್ಬನೇ ಅಕ್ಕಿ ಬಿಡೋದು, ಕ್ಲೀನ್ ಮಾಡೋದು, ಬಾಲ ಕಟ್ಟೋದು, ನೋಡ್ಕೊಳ್ಳೋದೆಲ್ಲ ಒಬ್ಬನೇ.
ಹಾ
ಅದಕ್ಕೆ ನಾನು ನನ್ನ ಫ್ರೆಂಡ್ ಮನೆ ಮೇಲೆ ಇಟ್ಟಿದ್ದೆ, ಅಲ್ಲಿ ಬಿಡೋಕ್ಕಾಗಲಿಲ್ಲ. ಸೊ ನನಗೇನಪ್ಪ ಅಂದ್ರೆ ಒಂದು ಐದು ಮುಕ್ಕಾಲು ಅವರ್ ಆರು ಅವರ್ ಅಲ್ಲಿ ಬಿಟ್ಟೆ.
ಹ್ಮ್
ಯಾಕೆ ನನ್ನ ಒಬ್ಬನೇ ನೋಡ್ಕೋಬೇಕಲ್ಲ, ಅದಕ್ಕೋಸ್ಕರ. ನಾನು ಬರ್ತಾ ಇದ್ದೆ ಒಂದು ಗಂಟೆ ಡ್ಯೂಟಿನ ಒಂದು ಗಂಟೆಗೆ ಬಿಟ್ಟು ನಾನು ಬಿಡ್ತಾ ಇದ್ದಿದ್ದು. ಇಲ್ಲಿ ನನ್ನ ಫ್ರೆಂಡ್ ಉಮೇಶ್ ಅಂದ್ಬಿಟ್ಟು, ಇಲ್ಲಿ ಅಕ್ಕಿ ನಾನು ಯಾವಾಗ ಉಮೇಶ್ ಅವ್ರು ನನ್ನ ಕ್ಲಾಸ್ಮೇಟು, ಇಲ್ಲಿ ಅಕ್ಕಿ ಯಾವಾಗ ಸಾಕಿದೆ ಈ ವರ್ಷ ಪಟ್ಟಗಳೆಲ್ಲ ಇದೆಲ್ಲ ಪಟ್ಟ ಮಾಡಿದ್ರೆ ಪಟ್ಟಗಳು ಸತ್ತೋಗ್ಬಿಡ್ತು. ನಮ್ಮ ವಿನಿಯವ್ರು ನಿಮ್ಗೆ ಗೊತ್ತಿರಬೇಕು, ಸುಂಕದಕಟ್ಟೆ ವಿನಿಯವರು, ಹಾಂ S L V pet shop ಇದೆಯಲ್ಲ, ಅವರು ನನಗೆ ತುಂಬ ಕ್ಲೋಸು.
ವಿನಯ್ ಅವರು. ಹಾ ಹಾ
ನಾನು ಅವ್ರಿಗೆ ಫೋನ್ ಮಾಡಿದೆ, ಸರ್ ಈ ಥರ ನಮ್ಮ ಅಕ್ಕಿ ಸತ್ತೋಗ್ಬಿಡ್ತು, ನಂಗೆ ಒಂದೆರಡು ಪಟ್ಟ ಬೇಕು, ಈ ವರ್ಷ ಬಿಡಲೇಬೇಕು ಅಂತ ಅಂದಾಗ ಅವ್ರು ಎರಡು ಪಟ್ಟ ಕೊಟ್ಟರು, ಒಂದು ತಾಮ್ರಲ್ಲು ಮತ್ತು ಒಂದು ರೇಗ್ದಾರ್ ಕೊಟ್ಟರು. ಈ ವರ್ಷ ಹೇಳ್ಬೇಕು ಅಂದರೆ ನಮ್ಮ ವಿನಿಯವ್ರ ಅಕ್ಕಿನೇ ನಮ್ಮ ಮನೆ ಮೇಲೆ ಆಡಿದ್ದು.
ಓಕೆ, ಸೂಪರ್.
ಪಾಪ ಸುಳ್ಳು ಹೇಳ್ಬಾರ್ದು, ಒಳ್ಳೆ ಮನುಷ್ಯ ಅಯ್ಯಪ್ಪ. ನಮ್ಗೆ ಯಾವತ್ತು ಯಾವತ್ತು ಹೋದ್ರೂ ಸರ್ ನನ್ಗೆ ಒಳ್ಳೆ ಅಕ್ಕಿ ಬೇಕು ಅಂದರೆ ಅವ್ರು ಹೇಳ್ಬಿಡ್ತಾರೆ, ಸರ್ ಬನ್ನಿ ತೊಗೊಂಡೋಗಿ ಅಂತ. ಹೋಗಿದ ತಕ್ಷಣ ಒಳ್ಳೆ ಅಕ್ಕಿ ಕೊಟ್ಟರು. ಅಕ್ಕಿ ಹತ್ತು ಅವರ್ ಒಂಬತ್ತು ಅವರ್ ಐವತ್ತೈದು ನಿಮಿಷ ಬಿಟ್ಟೆ. ಇನ್ನೊಂದು ಬಂದು ನಮ್ಮ ಸೋಮಣ್ಣ ಅಂತ ಇದ್ದಾರೆ, ಅವ್ರು ಕೊಟ್ಟಿದ್ದು, ಗೋರಿಪಾಳ್ಯ ಸೋಮಣ್ಣ ಅಂತ ಅವ್ರು ಕೊಟ್ಟಿದ್ದು ಪಟ್ಟ.
ಯಾವ ಸೋಮಣ್ಣ?
ಅವ್ರಿಗೂ ಹಂಗೇನೆ, ಅವ್ರ ಥರ ಸ್ನೇಹಿತರು. ಅವ್ರದ್ದು ಇದೇ ಇದೇ ಅಕ್ಕಿನೇನೆ ಹನ್ನೊಂದು ಅವರ್ಗೆ ಎರಡು ನಿಮಿಷ ಕಮ್ಮಿ ಸರ್ ಈ ಅಕ್ಕಿ ಆಡಿದ್ದಕ್ಕಿ.
ಓ, ಈ ಅಕ್ಕಿ ಆಡಿದ ಅಕ್ಕಿ.
ನಮ್ಮ ವಿನಿಯವ್ರದ್ದು ತಾಮ್ರಲ್ಲೂ ಒಂಬತ್ತು ಐವತ್ತೈದು ನಿಮಿಷ ಆಡ್ದು ನೆಕ್ಸ್ಟ್ ಉಡಾನಿಗೆ ಬಿಟ್ಟಿದೆ.
ಹಾ,
ಮಳೆ ಜೋರಾಗಿ ಬಂದ ಅಕ್ಕಿ ಹಿಂದಕ್ಕೆ ಹೋಗಿದ್ದು ಬರಲಿಲ್ಲ ಸರ್, ಸಿಗ್ಲಿಲ್ಲ ಸರ್.
ಮತ್ತೆ ಸಿಗ್ಲಿಲ್ಲ.
ಎಲ್ಲರಿಗೂ ಹೇಳಿದ್ದೀನಿ ಕಾಸು ಕೊಡ್ತೀನಿ ಕೊಡಿ ಅಂತ ಬೇಡ್ಕೊಂಡಿದ್ದೀನಿ, ಕೊಟ್ಟರೆ ಹತ್ತು ಸಾವಿರ ಕೊಡ್ತೀನಿ ಅಂತ ಹೇಳಿದ್ದೀನಿ ಸರ್.
ಓಕೆ, ಯಾರು ಕೊಡಲ್ಲ ಆಡಿದ ಅಕ್ಕಿ, ಯಾರು ಕೊಡಲ್ಲ.
ಕೊಡಲ್ಲ ಸರ್ ಹೇಳಿದ್ರು ಸುಮಾರು ಜನ, ಸೀಲೆಲ್ಲ ಒತ್ತಿಸ್ಕೊಂಡೈತಪ್ಪ ಕೊಡಲ್ಲ ಅಂದರು. ಏನೋ ನಮ್ಮ ಮೇಲೆ ಪ್ರೀತಿ ಸರ್ ಅಕ್ಕಿ ಮೇಲೆ. ನಮ್ಮ ಮನೆ ಮೇಲೆ ಫಸ್ಟ್ ವರ್ಷ ಆಡಿದ್ ವಿನಿಯರ್ ಕೊಟ್ಟಿದ್ದು, ಅದು ಮರಿ ಬರ್ದಲ್ಲ ಸರ್. ಮನೆ ನಮ್ಗೆ ಹೆಸರು ತಂದು ಕೊಟ್ಟಿದ್ದೆ ಆ ಅಕ್ಕಿ, ವಿನಿಯರ್ ಅಕ್ಕಿನೂ ಮತ್ತು ನಮ್ಮ ಸೋಮಣ್ಣವ್ರ ಅಕ್ಕಿನೂ ಹೆಸರು ತಂದು ಕೊಟ್ಟಿದ್ದು.
ಹಾ, ಸೊ ಈಗ ನೀವು ಶೋಕಿ ಜರ್ನಿ ಮಾಡಿ ಮೂರು ವರ್ಷ ಆಯ್ತು. ಸೊ ಯಾವ ರೀತಿ ನಡೀತಾ ಇದೆ ಈಗ?
ನಡೀದೆ ಸರ್. ನಾನು ಅದೇ ಹೇಳ್ದನಲ್ಲ ಸರ್, ಒಬ್ಬನೇ ನಾನು ಎಲ್ಲೂ ಯಾರ ಮನೆಗೂ ಹೋಗಲ್ಲ, ಒಬ್ಬನೇ, ಯಾರನ್ನೂ ನನ್ನ ಹತ್ರ ಒಳಗೆ ಬಿಟ್ಕೊಳ್ಳಲ್ಲ.
ಹ್ಮ್
ಯಾಕೆ ನಿಮಗೆ ಗೊತ್ತಲ್ಲ, ಇವತ್ತಿನ ಸಿಂಗಲ್ ಆಗಿ ಒಬ್ಬನೇ ಬಾಲ ಕಟ್ಟೋದು ಒಬ್ಬನೇ, ಅಕ್ಕಿ ದಸ್ತಾ ಮಾಡೋದು ನಾನೇ.
ಸಿಂಗಲ್ ಆಗಿ.
ನಾನು ಇಲ್ಲಾಂದ್ರೆ ನನ್ನ ಫ್ರೆಂಡ್ ಉಮೇಶ ಮಾಡ್ತಾನೆ, ಅವನು ಬರೀ ದಸ್ತಾ ಮಾಡೋದು ಅಷ್ಟೇನೆ. ಇನ್ನು ಮಿಕ್ಕಿಲ್ಲ ನಾನೇನೆ ಮೇವು ಹಾಕೋದು, ಅಕ್ಕಿಗೆ ಮೆಡಿಸಿನ್ ಕೊಡೋದು, ಮರಿಗೆ ಮೇವು ತಿನ್ಸೋದು ಎಲ್ಲ ನಾನೇ ಸರ್.
ಸೊ ನಿಮ್ಮ ಜಿಮ್ ಶೆಡ್ಯೂಲ್ ಅಲ್ಲಿ ಇದನ್ನೆಲ್ಲ ಹೆಂಗ್ ಮೇಂಟೈನ್ ಮಾಡ್ತಾ ಇದ್ರೆ?
ಸರ್ ನಂಗೆ ಸಿಗೋದು ನಾಲ್ಕು ಅವರ್ ಅಷ್ಟೇ. ಹನ್ನೊಂದು ಗಂಟೆಗೆ ಬರ್ತೀನಿ, ಬಂದು ಟಕ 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 ಅಂತ ಎಲ್ಲ ಕೆಲಸ ಮುಗಿಸ್ತೀನಿ, ಎರಡು ಟೈಮ್ ನೀರು ಕುಡಿಸ್ತೀನಿ, ಮೂರು ಗಂಟೆಗೆ ಹೋಗ್ಬಿಡ್ತೀನಿ ಡ್ಯೂಟಿಗೆ ಅಷ್ಟೇ ಸರ್. ಸೀಸನಲ್ಲಿ ಒಂದು ಸ್ವಲ್ಪ ಬೇಗ ಕೇಳ್ಕೊಂಬತ್ತೀನಿ ಜಿಮ್ಮಿಂದ, ಬೇಗ ಹೋಗ್ಬೇಕು ಸರ್ ಹಿಂಗೆ ಟೂರ್ನಿಮೆಂಟ್ ಅಂತ ಕೇಳ್ಕೊಂಬತ್ತೀನಿ, ಬಿಡ್ತಾರೆ ಸರ್.
ಸೊ ಈಗ ನಿಮ್ಮ ಪರಿಚಯ ಆಯ್ತು. ಹಾಗೆ ನಿಮ್ಮ ಅಕ್ಕಿಗಳು ಈ ವರ್ಷ ವರ್ಷ ಆಡ್ತಾ ಇರೋ ಅಕ್ಕಿಗಳು, ನಿಮ್ಮ ಹಳೆ ಲೈನೇಜ್ ಅಕ್ಕಿಗಳನ್ನೆಲ್ಲ ಸ್ವಲ್ಪ ನಮ್ಮ ವ್ಯೂವರ್ಸ್ಗೆ ತೋರಿಸ್ಕೊಡಿ ಸರ್.
ಖಂಡಿತ ಸರ್. ಸರ್ ಆ್ಯಕ್ಚುಲಿ ನಾನು ಇವತ್ತು ಇವತ್ತು ಅಕ್ಕಿ ಶೋಕ್ ಮಾಡೋಕ್ಕೆ ಕಾರಣನೇ ಈ ಅಕ್ಕಿ ಸರ್. ಈ ಅಕ್ಕಿ ನಾನು ಹೇಳ್ದನಲ್ಲ, ರೋಷನ್ ಅಂತ ಹೇಳ್ದ ನಮ್ಮ ಮಾವಳ್ಳಿಲಿ, ಅವರು ಇದನ್ನು ಚಿಕ್ಕ ಮರೀಲಿ ಕೊಟ್ಟಿದ್ದು ನನಗೆ, ಸರ್ ಇದನ್ನು ತೊಗೊಂಡೋಗಿ ಇಟ್ಕೊಳ್ಳಿ ಅಂತ. ನನಗೆ ಫೇಸ್ಬುಕ್ಕಲ್ಲಿ ಫ್ರೆಂಡ್ ಆಗಿದ್ದ ಅವ್ರು ಪಾಪ, ಅವ್ರ ಫ್ರೆಂಡ್ ಆಗಿದ್ದು ನನ್ನ ಒಂದು ಒಳ್ಳೆಯ ಸ್ವಭಾವ ನೋಡಿ ಸರ್ ತೊಗೊಳ್ಳಿ ಅಂದ್ಬಿಟ್ಟು ಇದು ಕೊಟ್ಟರು. ಕೊಟ್ಟಾಗ ಒಂದು ಕಳ್ಳಿನೂ ಇಲ್ಲ, ಇನ್ನೂ ಚಿಕ್ಕದು. ಅವ್ರು ಹೇಳ್ಬಿಟ್ಟೆ ಕೊಟ್ಟರು, ಸರ್ ನಿಮ್ಗೆ ಒಂದು ಒಳ್ಳೆ ಹೆಸರು ಮಾಡ್ಕೊಡುತ್ತೆ ಅಂತ ಹೇಳಿದ್ರು. ಸೊ ನನ್ಗೆ ಒಳ್ಳೆ ಹೆಸರು ಮಾಡಿಕೊಟ್ರು ಸರ್. ಇದಕ್ಕೆ ಎಷ್ಟೋ ಜನ ಫ್ಯಾನ್ಸ್ ಆಗಿಬಿಟ್ಟಿದ್ದಾರೆ ಸರ್ ನಮ್ಮ ಹೊಸಕೇಳಿಲಿ
ಏನೇನ್ ಟೈಮ್ ಮಾಡಿದೆ ಸರ್ ಇದು?
ಸರ್. ಇದು ಹೇಳಿದ್ನಲ್ಲ, ಉಡನ್ಗೆ ಹತ್ತು ಚಿಲ್ಲರೆ ಆಡಿದೆ ಸರ್.
ಹಾ
ಅಂದರೆ ನಾನು ಅವಾಗ ಬಿಟ್ಬಿಟ್ಟು ಕೂತ್ಕೊತಾ ಇದ್ದೆ.
ಹಾ
ಸೀಸನ್ ಟೈಮಲ್ಲಿ ನನಗೆ ಹೇಳಿದ್ನಲ್ಲ ಟೈಮ್ ಇಲ್ಲ, ದಸ್ತಾ ಮಾಡ್ಕೊಂಡು ಹೋಗ್ಬೇಕು, ಒಬ್ರು ಕಾಯ್ಬೇಕಲ್ಲ ಸರ್. ಸೊ ಪಾಪ ಇದನ್ನು ಉಡನ್ ಸರಿಯಾಗಿ ಮಾಡೋಕ್ಕಾಗಲಿಲ್ಲ. ಉಡನ್ ಪಾಪ ಯಾವಾಗಂದ್ರೆ ಅವಾಗ ಮಾಡ್ತಾ ಇದ್ದೆ. ಬಟ್ ನನಗೇನು ಮೋಸ ಮಾಡಿಲ್ಲ ಸರ್. ಈ ಬರೋ ವರ್ಷ ಬಿಡ್ತೀನಿ ಸರ್ ಖಂಡಿತ, ಒಳ್ಳೆ ಲಾಂಗ್ ಟೈಮ್.
ಹಾ
ಇದು ಅದ್ರ ಮಗನೇ ಸರ್, ಇವನ್ ಮಗನೇನೆ.
ಮಗ.
ಇವನು ಅಷ್ಟೇ ಸರ್, ನೀವು ನಂಬಲಿಲ್ಲ, ಬಿಟ್ಟಾಗೆಲ್ಲ ಒಂಬತ್ತು ಅವರ್ ಹತ್ತು ಅವರ್ ಸರ್.
ಹಾ
ಕಣ್ಮುಂದೆ ನಾನೇ ನಮ್ಮ ಹುಡುಗರು ನೋಡಿದ್ದಾರೆ, ಕೆಲವ್ರು ನಂಬಿಲ್ಲ. ವಿಡಿಯೋ ಮಾಡಿ ಬಿಡೋದು ಕೂತ್ಕೊಳ್ಳೋದು ವಿಡಿಯೋನೇ ಮಾಡಿದ್ದೀನಿ. ಇವ್ರು ಯಾರೋ ಹೆಂಗೆ ಏನೋ ಏನೋ ಹೇಳಿದ್ರು ತೋರಿಸ್ತೀನಿ ಅಂದ್ಬಿಟ್ಟು ಅದನ್ನು ಬಿಟ್ಬಿಟ್ಟೆ ತೋರಿಸಿದ್ದೀನಿ ಸರ್.
ಇದನ್ನ ಅದ್ರ ಮಗ ಅಲ್ಲ ಸರ್ ಇದು?
ಇದ್ರ ಮಗ ಸರ್ ಇದು, ಇದಪ್ಪ ಇದು ಮಗ ಸರ್. ಇವರಿಬ್ಬರಿಗೋಸ್ಕರ ನಾನು ಶೋಕಿ ಮಾಡ್ತಿದ್ದೆ ಸರ್ ಇವತ್ತು. ಇದು ಆಡಿದೆ ಸರ್, ಇದು ಆಡಿದೆ ಸರ್.
ಚೀನಿ ಬಿಟ್ಟಿದ್ದೀರಾ ಸ್ನೇಹಿತರೆ. ಕೆಲವರು ಈಗ ರೇರ್ ಆಗ್ಬಿಟ್ಟಿದೆ ಬಣ್ಣದ ಅಕ್ಕಿಗಳಲ್ಲಿ ಬಿಡೋದು, ಒಂದ್ ಸ್ವಲ್ಪ ತಾರ ಚೀನಿ ಇವೆಲ್ಲ ಬಿಡೋದು. ಚೀನಿನೂ ಬಿಟ್ಟಿದ್ದಾರೆ, ಸೀಲ್ಗೆ ಬಿಟ್ಟಿದ್ರಲ್ಲ ಇದು, ಚೀನಿ ಬಿಟ್ಟಿದ್ದಾರೆ ಸೀಲ್ಗೆ.
ಹೌದು ಸರ್, ಸೀಲ್ಗೆ ಬಿಟ್ಟಿದ್ದೀನಿ ಸರ್.
ಏನ್ ಟೈಮ್ ಆಯ್ತು ಇದು?
ಸರ್ ಇದು ಅಷ್ಟೇ ಒಂದು ಐದು ಕಲವರ್ ಆಡಿದೆ ಸರ್. ಉಡನ್ಗೆಲ್ಲ ಒಂದು ಎಂಟು ಎಂಟು ಹತ್ತು ಎಂಟು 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 ಕಲವರ್ ಆಡಿದೆ ಸರ್.
ನೋಡ್ತಾ ಇದ್ದೀರಾ ಯಾವ ತರ ಉಡಾನ್ ಇದು?
ಸರ್ ಡಬಲ್ ಉಡನ್, ನಮ್ಮವೆಲ್ಲ ಡಬಲೇ ಸರ್.
ಈ ಅಕ್ಕಿ.
ಸರ್ ಇದೇ ಹೇಳ್ದಲ್ಲ ನಮ್ಮ ಗೋರಿಪಳ್ಳ ಸೋಮಣ್ಣ ಅಂತ, ಅವರು ನನಗೆ ಒಂದು ಕಳ್ಳಿ ಪಟ್ಟಲ್ಲಿ ಕೊಟ್ಟಿದ್ದು. ತಾಮ್ರಲ್ಲಿ ಕಳ್ದೋಯ್ತು, ಕಳ್ದೋಗಿದ್ದ ದಿವಸನೇ ಇದನ್ನ ಬಿಟ್ಟೆ ಮಳೇಲಿ ಮೂರು ಗಂಟೆಗೆ, ಇದನ್ನು ಕಳ್ ಅವತ್ತೇ ಕಳ್ದೋಗ್ಬಿಡ್ತು. ಏನು ಮಾಡೋದು, ಚಮಕಾಯಿಸ್ರೆ ಕೂತ್ಕೊಳ್ಳಿಲ್ಲ. ಅದಕ್ಕೆ ಅವ್ರು ಬೇಜಾರಾಗಿ ಅಣ್ಣ ಇದು ಹೊಟ್ಟೋಯ್ತು ಅಂದೆ. ಏ ಬರುತ್ತೆ ಬಿಡ ಮಗ ಅಂದ್ರು. ಬೆಳಗ್ಗೆ ಪಾಪ ಏಳು ಗಂಟೆಗೆ ಮನೆ ಮೇಲೆ ಬಂದು ಕೂತಿತ್ತು. ಅವತ್ತಿನ ಸರ್ ಒಂದು ಎಂಟು ದಿವಸದಲ್ಲಿ ಅಕ್ಕಿನ ರೆಡಿ ಮಾಡ್ಬಿಟ್ಟೆ ಸರ್.
ಓಕೆ
ಏಳು ಏಳುವರೆ ಅವರ್ಗೆ ಬಂತು. ಉಡನ್ಗೆ ಸೆಟ್ ಮಾಡಿ ದೇವರ ಹೆಸರಲ್ಲಿ ಬಿಟ್ಟೆ ಸರ್. ಹನ್ನೊಂದು ಅವರ್ಗೆ ಎರಡು ನಿಮಿಷ ಕಮ್ಮಿ ಆಯ್ತು ಸರ್. ಚಾಮುಂಡೇಶ್ವರಿ ಹುಟ್ಟಹಬ್ಬದ ದಿವಸನೇ ಆಡಿದ ಅಕ್ಕಿ
ಓಕೆ ಯಾವ ಟೂರ್ನಿ
ಇದು ಬಂದು ಸರ್ ಬೆಂಗಳೂರು ಕೆಂಪೇಗೌಡ girebaji ಗಾಯತ್ರಿ ನಗರ ಸಂತೋಷ್ ಅವ್ರದ್ದು ಅವ್ರದ್ದು ಗಾಡಿ ಸರ್.
ಸಂತು ಅವ್ರದ್ದು ಏನ್ ಏನ್ ಪ್ಲೇಸ್ಮೆಂಟ್ ಆಯ್ತು ಈ ಸತಿ?
ತಾಮ್ರದಲ್ಲಿ ಆಡಿದ್ದು ಸರ್. ಇನ್ನೂ ಹೇಳಿಲ್ಲ ಅವರು, ಇನ್ನೂ ಹೇಳಿಲ್ಲ.
ಪ್ಲೇಸ್ಮೆಂಟ್?
ಹಾಂ, ಇನ್ನೂ ಹೇಳಿಲ್ಲ, ಹೇಳ್ತಾರಂತೆ ಸರ್, ಈ ವಾರದಲ್ಲಿ ಹೇಳ್ತೀನಿ ಅಂತ ಹೇಳಿದ್ದಾರೆ.
ಓಕೆ ಸರ್, ಈ ವರ್ಷ ಒಳ್ಳೆ ಟೈಮ್ ಮಾಡಿ ನಿಮ್ಗೆ ಒಳ್ಳೆ ಹೆಸರು ತಂದಿದೆ.
ನಾನಲ್ಲಿ
ಹನ್ನೊಂದು ಅವರ್ ಏನು ಸುಮ್ಮನೆ ಅಲ್ಲ.
ಹೌದು ಸರ್, ತುಂಬ ಖುಷಿ ಆಗುತ್ತೆ ಒಟ್ಟಿನಲ್ಲಿ.
ಇದು ಉಡಾನು ಸೇಮ್ ಡಬಲ್ ಉಡಾನೆ ಮಾಡಿದ್ರ?
ಇದನ್ನು ಸೇಮ್ ನಮ್ಮ ಅಕ್ಕಿ ನಂದೆಲ್ಲ ಒಂದೇ ಪ್ಯಾಟ್ರನ್ ಸರ್, ನಾನು ಯಾವುದು ಚೇಂಜ್ ಮಾಡೋಕೆ ಹೋಗಲ್ಲ, ಒಂದೇ ಪ್ಯಾಟ್ರನ್ ಡಬಲ್ ಉಡನೆ ಮಾಡ್ಕೊಂಬಂದಿದ್ದೀನಿ.
ಹಾ, ಇನ್ನೊಂದು ಪ್ರಶ್ನೆ ಕೇಳ್ತೀನಿ ನಿಮ್ಗೆ, ಅಕ್ಕಿ ಶೋಕಿಲಿ ಗುರುಗಳು ಅಂತ ಯಾರಿದ್ದಾರೆ?
ಹೇಳಿ ಸರ್. ಸರ್ ನಿಜ ಹೇಳ್ತೀನಿ, ನನಗೆ ಅಕ್ಕಿ ಶೋಕಲ್ಲಿ ಯಾರು ಗುರುಗಳಿಲ್ಲ. ಅಕ್ಕಿ ಶೋಕ್ ಬಂದಿದ್ದು ನಮ್ಮ ಮಾವನಿಂದ.
ಹಾ, ಏನ್ ಅವ್ರ ಹೆಸರು?
ನಾ ಅಕ್ಕಿ ಬಸವ ಅಂತಾನೆ ಅವ್ರ ಹೆಸರು, ಅವ್ರ ಹೆಸರು ಅಕ್ಕಿ ಬಸವ.
ಹಾ
ಅವಾಗ ಮಾರ್ಕೆಟಲ್ಲಿ ಅಕ್ಕಿ ತ ಯಾವ ಯಾವ ಅಕ್ಕಿ ತತ್ತಲ್ಲ, ಮಾರ್ಕೆಟ್ಗೆ ಹೋಗೋರು ಇಪ್ಪತ್ತೈದು ಮೂವತ್ತು ರೂಪಾಯಿ ಕೊಟ್ಟು ಅಕ್ಕಿ ಎತ್ಕೊಂಬರೋ.
ಹಾ
ನನಗೆ ಹೇಳೋರು, ಅಯ್ಯ ಅಲ್ಲಿ ತಂದಿಕ್ಕೆ ಕಣ ಬಸ್ಲಲ್ಲಿ ಮೇಗಡೆ ಗುಡುಗ್ ಹಾಕ್ಬಿಡೋನವರು.
ಹಾ
ನಾನೇ ಎಲ್ಲ ನೋಡ್ಕೊತಾ ಇದ್ದು. ಅದೇ ನಮ್ಮ ಅಕ್ಕಿಲಿ ಎರಡು ಸಬ್ಜ ಬಂದಾವ ಸರ್, ನಾನು ನೋಡಿದ್ದೀವಿ, ದಿನ ಆಡೋದು, ಸುಮಾರು ಜನ ಕೇಳೋರು. ಹಂಗೆ ಬಿಟ್ಟೋಯ್ತು ಅವಾಗ. ನಮ್ಮ ಮಾವನೇ ನಮ್ಗೆ ಮೇಯ್ನ್ ಇದು ಮೂಲ. ಆಮೇಲೆ ಅದೇ ಅಕ್ಕಿ ಶೋಕ್ ಅಂತ ಗೊತ್ತಲ್ಲ ಸರ್, ಒಂಥರ ಟೆಂಪ್ಟು. ನಾವು ನೆಲ ನೋಡ್ಕೊಂಡು ಇವತ್ತರೆಗೂ ಹೋಗೇ ಇಲ್ಲ. ನಾನು ಗಾಡಿ ಓಡಿಸ್ತಾ ಇದ್ರು ಮೇಲೆ ನೋಡ್ಕೊಂಡೇ ಒಯ್ದಾಡ್ತೀನಿ ಎಲ್ಲಾರ ಮನೆ ಮೇಲೂ. ನಾನು ಅದೊಂಥರ ಹುಚ್ಚು ಸರ್ ನನ್ಗೆ ಅವಾಗಿಂದ.
ಹೌದು ಸರ್. ಈ ಅಕ್ಕಿಗಳ್ದು ಒಂದ್ ಸ್ವಲ್ಪ ಇದು ಮಿಕ್ಸ್ ಪ್ಯಾಟರ್ನ್ ಐತೆ ಅಂತ.
ಇದು ನಮ್ಮ ಬೂರಿ ಸರ್, ಆಡಿದ ಬೂರಿ
ಯಾವ ತರ ಆಟ ಇದು?
ಸರ್. ಇದು ನೀವು ನೂರು ಅಕ್ಕಿ ಜೊತೆ ಕೊಟ್ರು ಒಂದು ಅಕ್ಕಿ ಜೊತೆ ಹಿಡಿಯಲ್ಲ ಸರ್.
ಹ್ಮ್ ಓಕೆ.
ನೂರು ಅಕ್ಕಿ ಕೊಡಿ, ಒಂದು ಅಕ್ಕಿ ಜೊತೆ ಹಿಡಿಯಲ್ಲ.
ಹಾ ಹಾ ದೂರ ಬಾರ ಎಲ್ಲ ಹೋಗುತ್ತಾ?
ಮೀಡಿಯಮ್ ಬಾಜಿ, ಹೆವಿ ದೂರ ಸರ್.
ಹಾ
ನಿಮ್ಗೆ ಹೇಳಲ್ಲ, ಒಂದು ಇಪ್ಪತ್ತೈದು ನಿಮಿಷ ಬೇಕು ಅಕ್ಕಿ ಬರೋದಕ್ಕೆ.
ಹಾ ಅಪ್ಪ ಮಗ ಇಬ್ರು ಒಂದೇ ತರ ಆಟ.
ಅಪ್ಪ ಮಗ ಸೇಮ್, ಇವನು ಸ್ವಲ್ಪ ಮೇಲೆ, ಅಂದರೆ ಮೇಲೆ ಅಂದರೆ ಅಕ್ಕಿ ಒಂದು ಕಾಣಿಸುತ್ತೆ, ಕ್ಲೀನಾಗಿ ಕಾಣಿಸುತ್ತೆ, ಚೆನ್ನಾಗಿ ಒಳ್ಳೆ ಆಟ ಸರ್.
ಹಾ
ಬಾಜಿ ಅಷ್ಟೇ ಸರ್, ನಾಲ್ಕರ ಮೇಲೆ ಐದರ ಮೇಲೆ ಒಂದು ಚೂರು ಇದು ಮಾಡಲ್ಲ ಸರ್. ಇವತ್ತವರೆಗೂ ನಮಗೆ ಅಕ್ಕಿ ರೋಲ್ ಆಗೋಯ್ತು, ಅಕ್ಕಿ ಅಲ್ಲಿ ಖಾಲಿ ಬಿತ್ತು ಇಲ್ಲಿ ಬಿತ್ತು ಏನಿಲ್ಲ ಸರ್.
ಹ್ಮ್ ಏನಿಲ್ಲ.
ಒಂದು ದಿನ ಕತ್ಲಾದ್ರು ಇದಕ್ಕೆ ಇದಕ್ಕೆ ಕತ್ಲಾಗೈತೆ, ಏಳು ಏಳು ಕಾಲಕ್ಕೆ ಕೂತಿದೆ ಅಕ್ಕಿ ಇದು, ಕರೆಕ್ಟ್ ಛತ್ರಿ ಮೇಲೆ ಕೂತಿದೆ.
ಹಾ Okay, super.
But ಒಳ್ಳೆ ಆಟ ಸರ್ ಮಾತ್ರ. ನೋಡೋರ್ಗೆ ಕೂತ್ಕೊಂಡು ಒಂಥರ ಹಿಂಗ್ ಕತ್ತೆ ಇಟ್ಟು ನೋಡಂಗೆ ಇಲ್ಲ, ಹಿಂಗೆ ಕಣ್ಮುಂದೆನೆ ಪಾಸ್ ಆಗ್ತಾ ಇರುತ್ತೆ. ನಾಲ್ಕು ಮೂಲೆಗೂ ಆಡ್ತಾವೆ ಸರ್ ಇವು, ನಾಲ್ಕು ಮೂಲೆಗೂ ಅಕ್ಕಿ ಆಡುತ್ತೆ ಇವೆರಡು
ಇದು ಬ್ರೇಕ್ ದಾರ ಆಡಿದ್ದು. ಸರಿ.
ಎಲ್ಲ ಸರ್.
ಹ್ಮ್ ಮಾತಾಡಿ.
ನಾವು ಆ್ಯಕ್ಚುಲಿ ನಮ್ಮ ವಿನಿಯರ್ ಅಕ್ಕಿ ಇವತ್ತಿಲ್ಲ, ಕಳ್ದೋಯ್ತು ಇದ್ದೀರೆ ಪಾಪ ನಿಮ್ಗೆ ತೋರಿಸ್ತಾ ಇದೆ. ಅದು ಒಂಥರ ಒಳ್ಳೆ ಅಕ್ಕಿ ನನಗೆ. ಇದು ನಮ್ಮ ಸೋಮಣ್ಣ ಅವ್ರದ್ದು ಸರ್. ಇದು ಹನ್ನೊಂದು ಅವ್ರಿಗೆ ಎರಡು ನಿಮಿಷ ಕಮ್ಮಿ ಹೇಳಲ್ಲ, ಅದೇ ಇದು. ಇದು ಅಷ್ಟೇ ಸರ್, ಅವರು ರೆಫ್ರಿ ಬಂದಿದ್ದವ್ರು ಪಾಪ ಖುಷಿ ಆಗ್ಬಿಟ್ರು ಇದು ಆಟ ನೋಡ್ಬಿಟ್ಟು ಸರ್.
ಯಾವ ತರ ಆಟ?
ಮೇಲೆ ಇಲ್ಲ ಇದು, ಈ ಬಿಲ್ಡಿಂಗ್ ಮೇಲೆ ಆಡುತ್ತೆ ಅಕ್ಕಿ ಇದು, ಕೆಳಗೆ ಆಟ ಸರ್.
ಹ್ಮ್ ಕೆಳಗೆ ಬಾಜಿ ಎಲ್ಲ?
ಬಾಜಿ ಅಷ್ಟೇ, ಎರಡೇ ಬಾಜಿ ಸರ್ ಹೊಡೆಯೋದು, ಎರಡರ ಮೇಲೆ ಹೊಡೆಯಲ್ಲ ಅಕ್ಕಿ ಇದು. ಪಾಪ ರೆಫ್ರಿನೇ ಫುಲ್ ಫಿದಾ ಆಗ್ಬಿಟ್ರು, ಏನಣ್ಣ ನನಗೆ ಕತ್ತೆ ತಕ್ಕಿ ಇದೇ ಕೊಡ್ತಲ್ಲ, ಹಿಂಗೆ ಕತ್ತೆ ಇದ್ರೆ ಇಲ್ಲೇ ಮನೆ ಮೇಲೆ ಆಡ್ತೈತೆ ಅಂತ. ಹನ್ನೊಂದು ಅವರು ನಮ್ಮ ಮನೆ ಮೇಲೆ ಆಡಿದೆ ಸರ್.
ಸೂಪರ್.
ಮನೆ ಬಿಟ್ಟು ಹೋಗಲ್ಲ.
ಹಾ,
ಎಷ್ಟು ಒಂದು ಐದೈದು ನಿಮಿಷಕ್ಕೂ ಮನೆ ಮೇಲೆ ಬಂದ್ಬಿಡುತ್ತೆ ಸರ್, ಮನೆ ಮೇಲೆ ಬರುತ್ತೆ.
ದೂರ ಬರ ಇದೇನು ಜಾಸ್ತಿ ಏನಿಲ್ಲ.
ಜಾಸ್ತಿ ಏನು ಹೋಗಲ್ಲ, ಬಟ್ ಹೋದ್ರೂ ಒಂದು ಐದು ನಿಮಿಷಕ್ಕೆ ಬಂದ್ಬಿಡುತ್ತೆ. ಯಾರಿಗೂ ತೊಂದರೆ ಕೊಡಲ್ಲ. ನೀವು ಕತ್ತೆತ್ತಿ ಅಲ್ಲಿ ಇಲ್ಲಿ ನೋಡ್ಬೇಕೇನಿಲ್ಲ, ಸುಮ್ ಹಿಂಗಂದ್ರೆ ಸಾಕು ಮನೆ ಮೇಲೆ ಇರುತ್ತೆ ಅಕ್ಕಿ.
ಓಕೆ ರಘು ಅವರೇ, ಈ ಅಕ್ಕಿಗಳು ಬಿಟ್ಟಿದ್ರ, ಇದ್ರ ಬಗ್ಗೆ ಒಂದ್ ಸ್ವಲ್ಪ ಹೇಳಿ
ಸರ್ ಆ್ಯಕ್ಚುಲಿ ಬಂದು ನಾ ಎಷ್ಟೋ ಜನ ಅಕ್ಕಿ shokdhar ನಮ್ಮ ಥರ ಇರ್ತಾರೆ. ಈ ಅಕ್ಕಿಗಳು ಸತ್ತೋಗ್ಬಿಟ್ಟಾಗ ಅವ್ರೇನು ಮಾಡೋಕ್ಕಾಗಲ್ಲ, ಕೈ ಕಾಲು ಓಡಲ್ಲ. ಯಾರೋ ದೊಡ್ಡವ್ರ ಮನೇಲಿ ಹೋಗ್ತಾ ಕೇಳ್ತಾರೆ, ಒಂದು ನೂರೈದು ಇನ್ನೂರು ಅಕ್ಕಿ ಇಟ್ಕೊಂಡಿರ್ತಾರೆ. ಸರ್ ಒಂದು ಜೊತೆ ಅಕ್ಕಿ ಕೊಡಿ ಅಂದರೆ ಕೊಡಲ್ಲ ಯಾರೂ. ಏ ಇಲ್ಲ ಅಮ್ಮ ಅದು ಇದು ಅಂತಾರೆ. ಸೊ ಅಂಥದ್ರಲ್ಲಿ ಒಬ್ರು ಹೆಸರು ಹೇಳಲೇಬೇಕು ನಾನು, ನಮ್ಮ ಪುಲಿ ಶೀರಣ್ಣ ಅಂತ ಎಲ್ಲರಿಗೂ ಗೊತ್ತಿರಬೇಕು. ನಾನು ನಮ್ಮ ಫ್ರೆಂಡ್ ಒಬ್ರು ಕರ್ಕೊಂಡೋದ್ರು, ಬಾ ಮಗ ಅಂದ್ಬಿಟ್ಟು ಕರ್ಕೊಂಡೋದ್ರು. ಅಲ್ಲಿ ಹೋದೆ, ಪುನೀತ್ ರಾಮ್ ಅಂದ್ಬಿಟ್ಟು ಅವ್ರು ಕರ್ಕೊಂಡೋದ್ರು. ಅಣ್ಣ ಈ ಥರ ಅಕ್ಕಿ ಬೇಕು ಅಂತ ಹೇಳ್ದೆ. ನೀನು ಅಕ್ಕಿ ಶೋಕ್ ಮಾಡ್ತೀಯ ಮಗ, ನೀನು ಬಾಡಿ ಬಿಲ್ಡ್ರಲ್ವಾ ಅಂದರು. ಅಣ್ಣ ಬಾಡಿ ಬಿಲ್ಡಿಂಗ್ ಮಾಡ್ತೀನಿ, ಅಕ್ಕಿ ಶೋಕ್ ಫಸ್ಟ್ ನನಗೆ ಇದ್ದಿತ್ತು ಅಂದೆ, ಯಾರು ಗೊತ್ತಿರಲಿಲ್ಲ. ಆಯಿತು ಅಂದ್ಬಿಟ್ಟು ಏನೂ ಮಾತಾಡಲ್ಲ ಸರ್. ಹೋದ್ರು ಒಂದು ತಾಮ್ರಲ್ಲೂ ಒಂದು ಮಗ ಒಂದು ಗುಲ್ದಾರ್ ತಿರಾವಲ್ ತೊಗೊಂಬಂದು ಹಂಗೆ ಕೊಟ್ಟರು. ತಗೊಂಡೋಗು, ನಾನು ಹೇಳಲ್ಲ, ನೀನು ಎಷ್ಟೊಂದು ಆಸೆ ಇಟ್ಕೊಂಡಿದ್ಯಾ, ತಗೊಂಡೋಗಿ ಅಕ್ಕಿ ಬಿಟ್ಬಿಟ್ಟು ನನಗೆ ಹೇಳು ಅಂದರು ಸರ್. ಅದರಲ್ಲಿ ಎರಡು ಮೂರು ಪಟ್ಟಗಳು ಮಾಡಿಸ್ದೆ. ಒಂದು ಒಳ್ಳೆ ಟೈಮ್ ಅಂತೂ ಎರಡೂ ಶಿಖರ ಹೊಡ್ಕೊಂಡು ಹೋಗ್ಬಿಡ್ತು. ಆಮೇಲೆ ನಾನು ಅವ್ರ ಅಕ್ಕಿ ಎಲ್ಲಿ ಕಳ್ಕೊಂಬಿಡ್ತೀನಿ ಅಂತ ಬಯಕೆ ವಾಪಸ್ ನಾನೇ ಕೊಟ್ಬಿಟ್ಟೆ. ಆಮೇಲೆ ಈ ಗಂಡು ಅಷ್ಟೇ ಸರ್, ಸೂರ್ಯಣ್ಣ ಅಂತ ಅವ್ರಿಗೆ ತಾಗನೆಲ್ಲ ಇರೋದು, ಅವ್ರು B B M P government ಇದ್ದವರು. ಇದು ಅಷ್ಟೇ, ಅವರು ನನಗೆ ಅಕ್ಕಿ ಇಲ್ಲದೆ ಇದ್ದಾಗ ಈ ಗಂಡು ಕೊಟ್ಟರು ಸರ್. ಇದ್ರಲ್ಲಿ ಪಟ್ಟ ಹುಟ್ಟಿದ ಪಟ್ಟ ಎಲ್ಲ ಆಡ್ತಿದೆ ಸರ್.
ಸರ್. ಇದ್ರದ್ದು ಐಸ್ ಏನು ವಿಂಗ್ಸ್ ಪ್ಯಾಟರ್ನ್ ನಮ್ಮ ವ್ಯೂವರ್ಸ್ಗೆ ಏನಾದ್ರು ತೋರಿಸ್ತೀರಾ?
ಖಂಡಿತ ಖಂಡಿತ ಸರ್.
ಸ್ನೇಹಿತರೆ ನೋಡ್ತಾ ಇದ್ದೀರಾ, ಇದು ಅದ್ರ. ಓಕೆ ರಘು ಅವರೇ, ಈಗ ನಿಮ್ಮ ಮನೆಯಲ್ಲಿ ನೀವು ಶೋಕಿ ಮಾಡಕ್ಕಂತ ಇಟ್ಟಿರೋ ಅಕ್ಕಿಗಳಿಂದ ಶೋಕಿ ಮಾಡ್ತಾ ಸೀಲು ಬಿಟ್ಟಿರೋ ಅಕ್ಕಿಯಿಂದ ತೋರಿಸಿದ್ರೆ, ನಿಮ್ಮ ದಾವಣಿಲಿ ಇನ್ನು ಮತ್ತೊಂದ್ ಯಾವ್ದಾದ್ರು ಒಂದು ಸ್ಪೆಷಲ್ ಅಕ್ಕಿ ಅಂತ ಏನಾದ್ರು ಇದ್ರೆ ತೋರಿಸ್ತೀರಾ?
ಸೊ ಸ್ಪೆಷಲ್ ಅಂದರೆ ನಾನು ಒಂದು ಎರಡು ಹೆಣ್ಗಳು ಬಿಡ್ತೀನಿ.
ಹಾ
ಇದು ನಿಮಗೆ ನಮ್ಮ ಹೊಸಕೋಟೆ ನವೀನ್ ಅನ್ನೋರ್ದು, ಇದು ಅವ್ರ ಮನೆ ಅಕ್ಕಿ ಅದು.
ಹಾ ಹಾ
ಅದ್ರಲ್ಲಿ ಹುಟ್ಟಿದ ಪಟ್ಟ ಎಲ್ಲ ಆಡ್ತಾ ಇದೆ ಸರ್, ಹುಟ್ಟಿದ ಪಟ್ಟ ಎಲ್ಲ ಆಡ್ತಾ ಇದೆ ಸರ್.
ಹಾ
ಇದು ನಮ್ಮ ಹೊಸಕೋಟೆ ನವೀನ್ ಅಂತಿದ್ದಾರೆ, ಅವ್ರ ಮನೆ ಅಕ್ಕಿ ಇದು. ಹುಟ್ಟಿದ ಪಟ್ಟ ಎಲ್ಲ ಆಡ್ತಾ ಇದ್ದಾವೆ ಸರ್.
ಏನೇನ್ ಟೈಮ್ ಬರ್ತಾ ಇದೆ ಇದ್ರಲ್ಲಿ?
ಸರ್ ಏಳು ಎಂಟು ಅವರ್ ಕಣ್ಣು ಮುಚ್ಕೊಂಡು ಆಡ್ತಾವೆ ಸರ್, ಆರಾಮಾಗಿ ಆಡ್ಕೊತಾವೆ ಸರ್.
ಆರಾಮಾಗಿ ಆಗ್ತಾ ಇದೆ, ಕನ್ಸಿಸ್ಟೆನ್ಸಿ ಟೈಮ್.
ಓ ಆರಾಮಾಗಿ ಸರ್, ಏನು ತಲೆ ಕೆಡ್ಸ್ಕೊಳ್ಳಂಗಿಲ್ಲ. ಸುಮ್ಮನೆ ಅಕ್ಕಿ ಬಿಸಾಕ್ಬಿಟ್ಟು ಕೂತ್ಕೊಂಡ್ರೆ ಸಾಕು, ಚೇರ್ ಹಾಕೊಂಡು ನೀವು ಆರಾಮಾಗಿ ಆರು ಏಳು ಅವರ್ ಆಡ್ ಕೂತ್ಕೊಂತಾವೆ ಸರ್ ಆರಾಮಾಗಿ. ಒಳ್ಳೆ ಬಾಜಿ, ಒಳ್ಳೆ ಒಳ್ಳೆ ಸಖತ್ತಾಗಿ ದೂರ ಪರ ಒಯ್ತವೆ ಅಕ್ಕಿ. ಒಂಥರ ಸರ್ ಅಕ್ಕಿ ರೆಕ್ಕೆ ಹಾಕೋದು ನೋಡ್ರೆ ಖುಷಿ ಆಗ್ಬಿಟ್ರೆ ನೀವು, ಹಂಗಾಡುತ್ತೆ ಸರ್ ಅಕ್ಕಿ.
ಓಕೆ, ಅದ್ರದ್ದು ವಿಂಗ್ಸ್ ಪ್ಯಾಟರ್ನ್ ಐಸ್ ಏನೋ ಸ್ವಲ್ಪ ತೋರಿಸಿ.
ಸರ್ ಸರ್
ಸರ್, ನಿಮ್ಗೆ ಯಾವ ರೀತಿ ಪರಿಚಯ ನವೀನ್ ಅವರು, ಹೊಸಕೋಟೆ ನವೀನ್ ಅವರು?
ಸರ್ ಆ್ಯಕ್ಚುಲಿ ನನಗೆ ಫೇಸ್ಬುಕ್ ಫ್ರೆಂಡ್ ಸರ್ ಅವರು.
ಹಾಂ.
ಒಂದ್ಸಲ ಕಾಟೇರಮ್ಮ ದೇವಸ್ಥಾನಕ್ಕೆ ಹೋಗೋಣ ಅಂದ್ಬಿಟ್ಟು ರೆಡಿಯಾಗಿದೆ.
ಹ್ಮ್.
ಅವಾಗ ಏನೋ ಒಂದು ಇದ್ರ ಮೇಲೆ ಅವ್ರಿಗೆ ಫೋನ್ ಮಾಡಿದೆ, ನಂಬರ್ ಇಸ್ಕೊಂಡಿದ್ದೆ, ಫೋನ್ ಮಾಡಿದೆ, ಸರ್ ಮನೇಲಿ ಇದ್ದೀರಾ ಸರ್ ಅಂದೆ. ಐದಿನ ಬನ್ನಿ ಸರ್ ಅಂದರು. ಹೋದೆ, ಈ ಥರ ಹಿಂಗೆ ಅಕ್ಕಿ ಬೇಕು ಸರ್ ಹಿಂಗೆ ಹಿಂಗೆ ಅಂದೆ. ಪಾಪ ಅವರು ಮನೆ ಕುಂಟಿ ಅನ್ನಂತ ಫೇಮಸ್ ಸರ್, ಕುಂಟಿ ಅದ್ರದ್ದು ತಂಗಿನೇ ಸರ್ ಇದು, ಸ್ವಂತ ತಂಗಿನೇ ಇದು. ಅದ್ರ ಇದ್ರದ್ದು ಮೊಮ್ಮಗಳು ಇದು, ಸ್ವಂತ ಮೊಮ್ಮಗಳು. ಇದರಲ್ಲೂ ಒಳ್ಳೆ ರಿಸಲ್ಟ್ ಇದೆ ಸರ್. ಒಂದು ಗುಲ್ದಾರ್ ಗಂಡ ಹಾಕಿದೆ, ಅದರಲ್ಲೂ ಅಷ್ಟೇ ಹುಟ್ಟಿದ ಪಟ್ಟ ಎಲ್ಲ ಆಡ್ತಾ ಇತ್ತು.
ಹ್ಮ್.
ಒಂದು ಪಟ್ಟನ ಉಳಿಸ್ಕೊಳ್ಳಿಲ್ಲ ಸರ್ ನಾನು.
ಹ್ಮ್.
ಬಾಲ ಕಟ್ಬಿಡ್ತಾ ಇದ್ದೆ, ಬಾಲ ಕಟ್ಕೊಂಡೆ ನಾಲ್ಕು ಅವರ್ ಐದು ಅವರ್ ಆಡ್ತಾ ಇತ್ತು.
ಹ್ಮ್.
ಬಾಲ ಬಿಚ್ಚಿದ್ರೆ ಕತ್ಲಾಗಿ ಹೊಟ್ಟೋಗ್ಬಿಡೋದು ಸರ್. ನನ್ನ ಟೈಮೆಲ್ಲ ಬಿಟ್ಬಿಟ್ಟು ಹೋಗ್ಬಿಡ್ತಾ ಇದ್ದೆ.
ಹ್ಮ್. ಹ್ಮ್. ಇದು ಮಗನ ಮಗಳ ಮಗಳೇ ಮಗಳೇ ಹೆಣ್ಣಕ್ಕಿ.
ಇದು ಅದ್ರದ್ದೇ ಸರ್, ಇದು ಅದ್ರದ್ದೇ ಮಗಳು. ಹೆಣ್ಣು ಕಿಂಬಡಿ ಬಿಟ್ಟಿಲ್ಲ ಸರ್, ರೆಕ್ಕೆ ಹೊಡೆದಬೇಕು. ಇದ್ರ ಗಂಡ್ಪಟ ಹೊಟ್ಟೋಯ್ತು, ಅದಕ್ಕೆ ಇದನ್ನ ಬಿಡಲೇ ರೆಕ್ಕೆ ಹೊಡೆದಕ್ಕೆ ಸರ್.
ಹ್ಮ್. ಹ್ಮ್. ಓಕೆ ಸರ್, ನಿಮ್ಮ ಶೋಕಿ ಶೋಕಿಯಲ್ಲಿ ಈಗ ಮಾಡ್ತಿರೋ ಈ ಟೈಮ್ಗೆ ಆ ನಿಮ್ದು ರೊಟೀನ್ ಅಲ್ಲಿ ಯಾವ ತರ ಇರುತ್ತೆ? ಹಕ್ಕಿಗಳಿಗೆ ಮೇವು ಹಾಕ ಮೇವು ಯಾವ್ಯಾವ ತರ ಕೊಡ್ತಾ ಇದೀರಾ, ಅದನ್ನ ಸ್ವಲ್ಪ ಹೇಳ್ಬೋದಾ?
ಸರ್ ನಾನು ಏನಿಲ್ಲ, ಬರೀ ರಾಗಿ ಬಿಟ್ಟು ಅಕ್ಕಿಗೆ ಬೇರೆ ಏನು ಕೊಡಲ್ಲ ಸರ್.
ಹಾ. ಹ್ಮ್.
ಬರೀ ರಾಗಿ.
ಹ್ಮ್.
ಬೆಳಗ್ಗೆ ಒಂದು ಟೈಮ್, ಸಾಯಂಕಾಲ ಒಂದು ಟೈಮ್ ರಾಗಿ ಇಕ್ತೀನಿ, ಒಂದು ಮೂರು ಟೈಮ್ ನೀರು ಕುಡಿಸ್ತೀನಿ.
ಹ್ಮ್. ಹ್ಮ್.
ಸೀಸನ್ ಟೈಮ್ಗೆ ಮಾಮೂಲಿ ಅಕ್ಕಿಗಳಿಗೆ ಒಂದು ಟೈಮ್ ರಾಗಿ ಕೊಡ್ತೀನಿ ಬೆಳಗ್ಗೆ, ಸಾಯಂಕಾಲ ಇಪ್ಪತ್ತು ಕಡಲೆಕಾಳು ಕೊಡ್ತೀನಿ, ಒಂದು ಐದು ಡ್ರಾಪು ಎ ಟು ಝೆಡ್ ಸಿರಪ್ ಕೊಡ್ತೀನಿ, ಚೆನ್ನಾಗಿ ನೀರು ಕುಡಿಸ್ತೀನಿ.
ಹ್ಮ್. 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 ಹ್ಮ್.
ಬೇಗನೆ ಏಳು ಗಂಟೆಗೆಲ್ಲ ಮುಚ್ಬಿಡ್ತೀನಿ ಸರ್.
ಹ್ಮ್.
ದೊಡ್ಡ ಅಕ್ಕಿಗಳಿಗೆ ಮಾತ್ರ ದೊಡ್ಡ ಮೇವು ಕೊಡ್ತೀನಿ. ಈ ಮೊಟ್ಟೆ ಮೇಲೆ ಕೂತಿರೋಕೆ, ಮರಿ ಮಾಡಿರೋಕೆ ಮಾತ್ರ ದೊಡ್ಡ ಮೇವು ಕೊಡ್ತೀನಿ ಸರ್.
ಹ್ಮ್.
ಅದು ಬಿಟ್ಟು ಬೇರೆ ಯಾವಕ್ಕೂ ಕಾಡ ಹಕ್ಕಿಗಳಿಗೆ ಯಾವುದಕ್ಕೂ ನಾನು ದೊಡ್ಡ ಮೇವು ಕೊಡಲ್ಲ ಸರ್. ಬರೀ ರಾಗಿ, ಬರೀ ರಾಗಿನೇ sir.
ರಾಗಿ ರಾಗಿಲೇ ಮೇಂಟೈನ್ ಮಾಡಿ. Okay sir. Okay sir, ಈಗ ಸಬ್ಜಾ ಒಂದ್ ಬಿಟ್ಟಿದ್ದೀರಾ, ಇದ್ರ ಬಗ್ಗೆ ಹೇಳ್ತೀರಾ?
ಸರ್ ಅದೇ ನಾನು ಹೇಳಿದ್ನಲ್ಲ ಸರ್, ನಮ್ಮ ಮನೇಲಿ ಸಬ್ಜಾಗಳು ಆಡ್ತಾ ಇತ್ತು ಅಂತ.
ಹಾ.
ಅದ್ರದ್ದು ಮಗ ಮಗಳೇನೇನೆ, ನಾನು ಅದೆರಡಕ್ಕೆ ಜೊತೆ ಹಾಕೊಂಡ್ಬಿಟ್ಟಿದ್ದೀನಿ ಸರ್.
ಹಾ. ಹ್ಮ್.
ಯಾಕೆಂದ್ರೆ ನನ್ನ ಜೊತೆ ನಮ್ಗೆ ಈಗ ಜಾತಿ ಸಿಕ್ಕಲ್ಲ ಸರ್.
ಹಾ.
ಅದಕ್ಕೆ ಏನ್ ಮಾಡಿದೆ, ಅದು ಮಗಳನ್ನೇನೆ, ಅದು ಸ್ವಂತ ನಮ್ಮ ಇದ್ರದ್ದು ಅಜ್ಜಿ ನಮ್ಮನೆ ಲೈನು ಅವಿಲ್ಲ ಇವತ್ತು.
ಹ್ಮ್. ಹ್ಮ್.
ನಮ್ಮ ಮಾವಂಗೆ ಹೇಳಿದ್ದಕ್ಕೆ ನಮ್ಮ ಮಾವ ತಂದು ಕೊಟ್ರು, ನೋಡಪ್ಪ ಒಂದ್ ಕಡೆ ಕೊಟ್ಟಿದ್ದೀನಿ ತಗೊಂಬಂದಿ ಅಂತ ಕೊಟ್ಟಿರು ಸರ್.
ಹ್ಮ್.
ಇದನ್ನ ತಗೊಂಬಂದು ಈಗ ಜೊತೆ ಹಾಕಿದ್ದೀನಿ ಸರ್.
ಹ್ಮ್.
ಬರೋ ವರ್ಷ ಬಿಡ್ತೀನಿ ಇದ್ರಲ್ಲಿ ಪಟಗಳು
ನಿಮ್ಮ ಮಾವರ ಹೆಸರು ಇನ್ನೊಂದ್ಸತಿ ಹೇಳ್ಬಿಡಿ ಸರ್.
ಸರ್. ನಮ್ಮ ಅಕ್ಕಿ ಬಸವ ಅಂತ ಸರ್, ಹೊಸಕೇರಳ್ಳಿ
ಅಕ್ಕಿ ಬಸ್ ಅವ್ರೆ. ಓಕೆ, ಇದ್ರ ದಯಸೇನು ಸರ್.
ಸರ್, ಇದ್ರಲ್ಲಿ ಏನಾದ್ರು ಪಟ್ಟಗಳು ಮಾಡಿಸ್ಬಿಟ್ಟಿದ್ರಾ? ಹೆಂಗಿದೆ?
ಸರ್ ಇದರಲ್ಲಿ ಮಾಡಿಸ್ದೆ, ಅದೇನೋ ಬದುಕಲಿಲ್ಲ ಸರ್. ಒಂದು ಮೊಟ್ಟೆ ಒಡೆದೋಯ್ತು, ತುಳ್ದಾಕ್ಬಿಟ್ಟಿದ್ದು ಮೊಟ್ಟೆ ಇಡೋವಾಗ್ಲೇನೆ.
ಹಾ ಹಾ ಹಾ
ಇನ್ನೊಂದು ಮರಿ ಚಿಕ್ಕಲು ಸತ್ತೋಗ್ಬಿಡ್ತು. ಈ ಸಲ ಮಾಡಿಸ್ತೀನಿ ಸರ್. ಈ ಸಲ ನನಗೆ ಟೈಮ್ ಇಲ್ಲ ಸರ್, ಟೈಮ್ ಇಲ್ಲ, ನಾನು ಅದಕ್ಕೋಸ್ಕರ ನಾನು ಇದು ಮಾಡೋಕ್ಕಾಗಿಲ್ಲ.
ಹಾ
ನನಗೆ ಸರ್ ಟೈಮ್ ಇದಕ್ಕೆ ಅಕ್ಕಿಗೆ ಅಂತಲೇ ಈ ವರ್ಷ ನಾನು ಅಕ್ಕಿಗೋಸ್ಕರ ಟೈಮ್ ಮಾಡ್ಕೊಂಡು ಈ ಸಲ ಇದರಲ್ಲೇ ಇದರಲ್ಲೇ ಬಿಡ್ತೀನಿ ಸರ್ ಬರೋ ವರ್ಷ ನಾನು.
ಹಾ ಹಾ ಐಸೇನ್ ನೋಡ್ತಾ ಇದ್ರ ಸ್ನೇಹಿತರೆ.
ಒಳ್ಳೆ ಟೆಂಪರ್ ಸರ್ ಮಾತ್ರ ಈ ಗಂಡು.
ಹ್ಮ್
ಸುಮಾರು ಜನ ಕೇಳಿದ್ರು ನಮ್ಮ ಮಾವನ ಸರ್ ಹಂಗೆ ಕೊಡುವಾಗನೆ ಮನೇಲಿ ಕಿರಿನ್ ತೊಗೊಂಡು ಹೋಗು ಅಂದಾಗ ಅಲ್ಲಿ ಸುಮಾರು ಜನ ಕೇಳಿದ್ರು.
ಹಾ ಹ್ಮ್
ನಾನು ಹೋಗಿ ಬೇಗ ಎತ್ಕೊಂಡ್ ಬಂದ್ಬಿಟ್ಟೆ.
ಹ್ಮ್
ನಾನು ಬರ್ವಾಗ ತೋರಿಸ್ದೆ, ಸುಮಾರು ಜನ ಕೇಳಿದ್ರು ನಮ್ಮ ಮಾವನ, ಅದು ಕೊಡು ಅದು ಕೊಡು ಅಂತ.
ಹ್ಮ್ ಹ್ಮ್
ಇಲ್ಲ ಇಲ್ಲ ಅವ್ನೇನೋ ಶೋಕಿ ಮಾಡ್ಬೇಕಂತೆ, ಶೋಕಿ ಮಾಡ್ಲಿ, ಒಂದೆರಡು ಜನ ಪಟ ಇಳಿಸ್ಕೊಳ್ಳಿ ಆಮೇಲೆ ಕೊಡ್ತೀನಿ ಅಂತ ಹೇಳಿದ್ದೆ.
ಹ್ಮ್ ಹ್ಮ್ ಓಕೆ ಸರ್, ಸೂಪರ್.
ಅದ್ರಲ್ಲಿ ಒಳ್ಳೆ ಬಾಜಿ ಸರ್ ಗಂಡಲ್ಲಿ, ಹೆವಿ ಬಾಜಿ.
ಹ್ಮ್ ಹ್ಮ್
ಮತ್ತೆ ಏನಪ್ಪ ಅಂದ್ರೆ ಎರಡ್ ಮೂರು ಕಳ್ಳಿಗೇನೆ ಅಕ್ಕಿ ಬರ್ವಲ್ಲ ಬಿಡ್ತವೆ.
ಹ್ಮ್
ನೋಡ್ಕೊಂಡು ಅಕ್ಕಿನ ಬಿಟ್ಕೊಂಡು ಬಾಲಾಗೆಲ್ಲ ಕಟ್ಕೊಂಡು ನಿಧಾನಕ್ಕೆ ಬಿಡ್ಬೇಕು ಸರ್, ಬಲ್ತ್ ಮೇಲೆ ಬಿಡ್ಬೇಕು ಇದ್ರ ಮೇಲೆ ಇದ್ರಲ್ಲಿ
ಓಕೆ ಸರ್. ರಘು ಅವರೇ, ಈ ಹಕ್ಕಿಗಳ ಬಗ್ಗೆ ಒಂದ್ ಸ್ವಲ್ಪ ಹೇಳಿ, ಬಣ್ಣ ಬಣ್ಣದ ಹಕ್ಕಿಗಳು.
ಸರ್. ಅದೇ ನಾನು ಹೇಳ್ದಲ್ಲ ಸರ್, ಈಗ ನಮ್ಮ ವಿನಿಯವ್ರ ಹತ್ರ ಹೋಗಿಸ್ಕೊಂಬಂದಿವಲ್ಲ, ಅದಕ್ಕೆ ಕೇಳ ಸರ್ ಅಂತ ಅಕ್ಕಿಗಳಿಲ್ಲ ಇವಾಗ, ಅಕ್ಕಿಗಳು ಬೇಕೇ ಬೇಕು ಅಂದಿದ್ದಕ್ಕೆ ಬನ್ನಿ ಸರ್ ನಮ್ಮ ಹತ್ರ ಒಳ್ಳೊಳ್ಳೆ ಅಕ್ಕಿಗಳು ಬಂದಿದೆ ಬನ್ನಿ ಅಂತ ಕರೆದ್ರು.
ಹಾ ಹ್ಮ್ ಹ್ಮ್
ಹೋದೆ, ಇದು ಒಂದು ತಾಮ್ರಲು, ಈ ಜುಬ್ ದುಬಾಸ್ಗಳು, ಈ ತಾರ ಎಲ್ಲ ಆಡಿರೋ ಅಕ್ಕಿಗಳೇ ಸರ್.
ಹ್ಮ್ ಹ್ಮ್
ಅವ್ರ ಹತ್ರ ಇಸ್ಕೊಂಬಂದಿರ ಸರ್ ನಾಲ್ಕು.
ಓಕೆ ಸರ್, ಈ ತಾಮ್ರದ ಐಸೇನು ವಿಂಗ್ಸ್ ಕಟ್ಟಿ ತೋರಿಸ್ತೀರಾ? ಅದು
ಬಟ್ ಒಳ್ಳೆ ಗಂಡು ಸರ್ ನಿಜವಲ್ಲ.
ಹ್ಮ್
ಇದಕ್ಕೆ ಹೆಣ್ಣು ಸಿಗ್ತಾ ಇಲ್ಲ ಸರ್, ಹೆಣ್ಣು ಹುಡುಕ್ತಾ ಇದೀನಿ, ಹೆಣ್ಣು ಸಿಗ್ತಾ ಇಲ್ಲ. ಒಳ್ಳೆ ಹೆಣ್ಣು ಹುಡುಕ್ತಾ ಇದೀನಿ ಸರ್.
ಹ್ಮ್ ಓಕೆ. ಸೊ ಇದಕ್ಕೆ ಹೆಣ್ಣು ಸಿಕ್ಕಿದ ತಕ್ಷಣ ಇದ್ರಲ್ಲಿ ಒಂದು ಬ್ಯಾಚ್ ಮಾಡಿಸಿ ಅದ್ರಲ್ಲಿ ಒಂದು ಒಳ್ಳೆ ಟೈಮ್ ಬಿಡ್ಬೇಕು ಅಂತ ಇದ್ದೀರಾ?
ಹೆಣ್ಣು ಖಂಡಿತ ಖಂಡಿತ ಬಿಡ್ತೀನಿ ಸರ್. ಇದು ನಾನು ಈ ತಾರಲ್ಲೂ ಈ ತಾಮ್ರಲ್ಲೂ ಬಿಡಬೇಕು ಅಂತ ಆಸೆ ಸರ್.
ಹಾ
ಈ ತಾರಾಗ ಒಂದು ಹಾಕಿದ್ದೀನಿ ಎಣ್ಣೆ, ಇವಾಗ ಹಾಕ್ತೀನಿ ಇನ್ನೊಂದು.
ಹಾ ಹ್ಮ್
ನನಗೆ ಮೈನ್ ಈ ತಾಮ್ರಲ್ಲಿ ಈ ವರ್ಷ ಆಡೆ ಬರೋ ವರ್ಷ ಸರ್ ಒಂದು ಒಳ್ಳೆ ಒಂದು ನನ್ಗೆ ಗೊತ್ತಿರೋ ಒಂದು ಹತ್ತು ಅವರ್ ಬಿಟ್ಟೇ ಬಿಡ್ತೀನಿ ಸರ್.
ಹ್ಮ್ ಓಕೆ. ಹಾಗೆ ನಿಮ್ಮ ಫ್ರೆಂಡ್ಸ್ ಸರ್ಕಲ್ ಅಲ್ಲಿ ಯಾರನ್ನಾರು ನೆನ್ಸ್ಕೊಬೇಕು ಅಂತ ಇದ್ರೆ ಯಾರನ್ನ ನೆನ್ಸ್ಕೊಂತೀರಾ?
ಆಕ್ಚುಲಿ ನನಗೆ ಫ್ರೆಂಡ್ಸ್ಗಳು ತುಂಬಾ ಜನ, ಅದರಲ್ಲಿ ಮೇಯ್ನ್ ನಾನು ಫಸ್ಟ್ ನೆನ್ಸ್ಕೊಳ್ಳೋದು ಬಂದು ಎಲ್ಲ ಸರ್ ನಮ್ಮ ರೋಷನ್ ಅಂದ್ಬಿಟ್ಟು ನಮ್ಮ ಇವರೇ ನನಗೆ ಅಕ್ಕಿ ಕೊಟ್ಟಿದ್ದು.
ಹ್ಮ್ ಹ್ಮ್
ಆಮೇಲೆ ಫಸ್ಟ್ ನಮ್ಮ ಮಾವ ಅಕ್ಕಿ ಬಸವರು, ಸೆಕೆಂಡ್ ನಮ್ಮ ರೋಷನ್ ಅವರು, ಅದ್ ಬಿಟ್ರೆ ನಮ್ಮ ಪೊಲೀಸ್ ಹಿರಣ್ಣ ಅವರು, ಅದ್ ಬಿಟ್ರೆ ಮಾಮೂಲಿ ನಮ್ಮ ವಿನಿಯವರು ನಮ್ಮ ಫೇವ್ರೇಟು, ಅದ್ ಬಿಟ್ರೆ ನಮ್ಮ ಗೋರಿಪಾಳ್ಯ ಸೋಮಣ್ಣ ಅವರು.
ಹಾ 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 ಹಾ
ಆಮೇಲೆ ನನಗೆ ಇಲ್ಲಿ ಜಾಗ ಕೊಟ್ಟಿದ್ದ ನಮ್ಮ ಉಮೇಶ ನನ್ನ ಕ್ಲಾಸ್ಮೇಟು ಅನ್ನೋರು ತುಂಬಾ ಖುಷಿಪು.
ಹಾ ಹ್ಮ್
ಪಾಪ ಏನು ನನ್ನ ಹತ್ರ ಒಂದ್ ರೂಪಾಯಿ ಕಾಸು ಇಸ್ಕೊಳ್ತೀರಾ, ನೀನ್ ಅಕ್ಕಿ ಶೋಕ್ ಮಾಡು ಬರು ಆರಾಮಾಗಿ, ನೀನ್ ಯಾವಾಗನ ನಿನ್ ಇಷ್ಟ ಆರಾಮಾಗಿ ಹೆಂಗನ ಬಿಟ್ಕೊ ಅಂತೇಳಿ ನನಗೆ ಜಾಗ ಕೊಟ್ಟವನು ಅವನ್ನ ಮರೆಯಕ್ಕಾಗಲ್ಲ.
ಹ್ಮ್ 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 ಹ್ಮ್
ಆಮೇಲೆ ನನ್ನ ಶೋಕಿಗೆ ಮಾಮೂಲಿ ನಮ್ಮ ಸಂಗಾತಿ ಲೋಕಿ ಅಂತಿದ್ದಾರೆ, ನಮ್ಮ ಕಾಮಾಖ್ಯ ಸ್ಟೀಲ್ ಲೋಕಿ ಅವರು, ಆಮೇಲೆ ನಮ್ಮ ಗಾಡಿ ರವಿ ಅವರು, ಆಮೇಲೆ ನಮ್ಮ ಪುಲೀಸ್ ಕಿರಣ್ ಅವರು, ಆಮೇಲೆ ಮೈಕೊಬ್ರು ಕಿರಣ್ ಅಂತಿದ್ದಾರೆ ಅವರು, ಅರುಣ, ಮಂಜು.
ಹ್ಮ್ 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 ಯೋ ಸೊ ನಿಮ್ ಫ್ರೆಂಡ್ ಸರ್ಕಲ್ ಅಲ್ಲಿ ತುಂಬಾ ಆತ್ಮೀಯತೆಯಿಂದ ಇರೋರು.
ಇನ್ನೊಂದೇ ಒಂದ್ ಹೇಳ್ಬಿಡ್ತೀನಿ ಸರ್, ಮಾಡ್ಕೋಬೇಡಿ.
ಹೇಳಿ ಸರ್.
ನಮ್ಗೆ ಮೈನ್ ಅಂದ್ರೆ ಇವಾಗ ಮೈಸೂರಲ್ಲಿ ನಮ್ಮ ಹೇಮಂತ್ ಅವರು, ಕೊಟ್ಟಿಗೆ ತುಂಬಾ ಹೇಮಂತ್ ಅವರು ತುಂಬಾ ಕ್ಲೋಸು.
ಹಾ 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 ಹಾ
ಆಮೇಲೆ ತಾರಾ ಬಿಟ್ಟು ರೆಕಾರ್ಡ್ ಮಾಡಿದ್ದಾರೆ ಎಂ ಜೆ ಶಶಾಂಕ್, ನಮ್ಗೆ ತುಂಬಾ ಕ್ಲೋಸ್ ಅವರಿಬ್ರು.
ಹಾ ಓಕೆ.
ಹಾ, ತುಂಬಾ ಕ್ಲೋಸು. ಹೋಗಕ್ ಹೋಗಕ್ ಆಗ್ತಾ ಇಲ್ಲ ಮೈಸೂರಿಗೆ, ಬನ್ನಿ ಬನ್ನಿ ಅಂತಿದ್ದಾರೆ. ಅವರು ನಮ್ಗೆ ತುಂಬಾ ಇದ್ ಮಾಡಿದಾರೆ ಸರ್.
ಹ್ಮ್ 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 ಓಕೆ.
ಅಕ್ಕಿಗಳು ಕೊಡ್ತೀನಿ ಬಾ ಅಂತಿದ್ದಾರೆ, ಬಟ್ ನಮ್ಗೆ ಹೋಗಕ್ ಟೈಮ್ ಇಲ್ಲ. ತುಂಬಾ ಕ್ಲೋಸ್ ನಮ್ಗೆ ಸರ್ ಅವರು, ಶಶಾಂಕ್ ಅವರು ಮತ್ತೆ ಹೇಮಂತ್ ಅವರು.
ಹ್ಮ್ ಸೊ ಆಲ್ರೆಡಿ ಒಂದ್ ಸೀಲ್ ಬಿಟ್ಟಿರೋದ್ರಿಂದಾನೇ ನಾನು ಕೇಳ್ತೀನಿ ಮತ್ತೆ, ಹೊಸ್ದಾಗಿ ಏನಾನ ಅಕ್ಕಿ ಶೋಕಿ ಮಾಡ್ಬೇಕಂದ್ರೆ ಚಿಕ್ಕ ಚಿಕ್ಕ ಹುಡುಗರ್ಗೆ, ದೊಡ್ಡವ್ರಿಗಂತೂ ಹೇಳಕ್ಕಾಗಲ್ಲ ನಾವೀಗ, ಆ ಚಿಕ್ಕ ಚಿಕ್ಕ ಹುಡುಗರ್ಗೆ ಯಾರನ್ನ ಲರ್ನಿಂಗ್ ಮಾಡೋರ್ಗೆ ಏನಾದ್ರು ನಿಮ್ ಕಡೆಯಿಂದ ಒಂದ್ ಟಿಪ್ಸ್ ಕೊಡೋದಾದ್ರೆ ಅಕ್ಕಿ ಸಾಕೋದ್ರ ಬಗ್ಗೆ.
ಸರ್ ನಾನು ಹೇಳೋದು ಒಂದೇನೆ, ನನ್ನ ಅನುಭವದಲ್ಲಿ ಒಂದ್ ಮಾತು ಹೇಳ್ತೀನಿ.
ಹಾ
ಆ ದೊಡ್ಡವರು ಒಂದ್ ಮಾತು ಹೇಳ್ತೀನಿ, ತಪ್ಪು ತಿಳ್ಕೊಬೇಡಿ. ಅದು ಚಿಕ್ಕ ಹುಡುಗರು ಅಂದ್ಬಿಟ್ಟು ಕೇರ್ಲೆಸ್ ಮಾಡಬೇಡಿ.
ಹಾ ಹಾ
ಬಂದ್ರು ಅಂದ್ರೆ ಅವನ್ನ ನೋಡಿ, ಅವನಿಗೆ ಆಸಕ್ತಿ ಐತಾ, ಅವನೇನ್ ಕೆಲಸ ಸ್ಕೂಲ್ಗೆ ಹೋಗ್ತಾನ ಕೆಲ್ಸಕ್ಕೆ ಹೋಗ್ತಾನ ನೋಡಿ.
ಹಾ ಹಾ ಹ್ಮ್ ಹ್ಮ್
ಸ್ಕೂಲ್ಗೆ ಹೋಗೊಂಡ್ ಕೊಡ್ಬೇಡಿ. ಕೆಲ್ಸಕ್ಕೆ ಹೋಗಿ ಜವಾಬ್ದಾರಿ ಇದೆಯಾ, ಅಕ್ಕಿ ಶೋಕ್ ಇದೆಯಾ, ನಿಮ್ ನಂಬಿಕೆ ಅಂತ ನಮ್ ಜಾಗ ಒಂದ್ ಲೈನ್ ಅಲ್ಲಿ ಒಂದೆರಡು ಪಟ್ಟ ಕೊಡಿ, ಅಕ್ಕಿ ಬಿಡಿಸಿ.
ಹ್ಮ್ ಹ್ಮ್ ಹ್ಮ್
ಆಗ ಅವನು ಹೊರಗಡೆ ಆಟ ಆಡೋದು ಕಮ್ಮಿ ಮಾಡ್ತಾನೆ, ಜವಾಬ್ದಾರಿ ಹೋಗುತ್ತೆ, ಟೈಮ್ ಟೈಮ್ ಮನೆಗೆ ಬರ್ತಾನೆ.
ಹ್ಮ್ ಹ್ಮ್
ಇದಕ್ಕೆ ಉದಾಹರಣೆ ನಾನೇನೆ. ಆಗ ಒಂಚೂರು ನಿಮ್ಗೆ ಗೊತ್ತಿರೋದ್ರಲ್ಲಿ ಏನನ್ನ ಒಂದೇ ಒಂದ್ ಹೇಳ್ಕೊಡಿ, ಅಕ್ಕಿ ಏನಪ್ಪ ಈ ತರ ಮಾಡಿ ಹಿಂಗ್ ಮಾಡು ಅಂತ ಹೇಳ್ಕೊಡಿ ಅಷ್ಟೇ.
ಹ್ಮ್
ಏನ್ ಹೇಳ ಸರ್, ಹುಡುಗರಿಗೂ ಅಷ್ಟೇ, ಜಾಸ್ತಿ ದುಡ್ಡೇ ಇಲ್ಲ, ಖರ್ಚು ಮಾಡಕ್ ಹೋಗ್ಬೇಡಿ.
ಹ್ಮ್ ಹ್ಮ್
ನಮ್ ವಿನಿ ಅಂತವ್ರು ಇದಾರೆ, ಸೂಪರ್. ಎಲ್ಲಾ ಹತ್ರ ಹತ್ತು ಸಾವಿರ ಹದಿನೈದು ಸಾವಿರ ಹೇಳಲ್ಲ, ಸಾವಿರ ರೂಪಾಯಿ ಒಂದೂವರೆ ಸಾವಿರ ರೂಪಾಯಿಗೆ ಜಿನೇನ್ ಅಕ್ಕಿಗಳು ಕೊಡ್ತಾರೆ.
ಹ್ಮ್
ಯಾಕೆ ನಾನೇ ಉದಾಹರಣೆ ಇದ್ದೀನಿ, ನಂಗೆ ತುಂಬಾ ಆಮೇಲೆ ಏನೋ ಅಂತ ತುಂಬಾ ಗೌರವ, ನಂಬಿಕೆ ನಮ್ಗೆ ಅಕ್ಕಿ ಬಿಟ್ಟಿದ್ದಕ್ಕೆ.
ಹ್ಮ್ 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 ಹ್ಮ್
ಇಷ್ಟ ಹೇಳಕ್ ಇಷ್ಟಪಡ್ತೀನಿ sir.
Okay sir, thank you. ಸ್ನೇಹಿತರೆ, ನೋಡಿದ್ರಲ್ಲ ನಮ್ಮ ರಘು ಅವರ ಒಂದು ಪಾರಿವಾಳ ಅಕ್ಕಿ ಶೋಕಿನ ಯಾವ ರೀತಿ ಮಾಡ್ತಾ ಇದ್ರು ಅಂದ್ರೆ, ಒಂದು ಸ್ಮಾಲ್ ಟೈಮಲ್ಲೇ ಒಂದು ಒಳ್ಳೆ ಟೈಮ್ನ ಬಿಟ್ಟು, ಅಂದ್ರೆ ಅವ್ರಿಗೆ ಚಿಕ್ಕ ವಯಸ್ಸಿನ ಅಕ್ಕಿ ಶೋಕಿ ಇತ್ತು, ಬಟ್ ಈಗ ಒಂದು ಟೂರ್ನಿಮೆಂಟ್ಗಳಿಗೆಲ್ಲ ಬಿಟ್ಟು ಒಂದು ಒಳ್ಳೆ ಟೈಮ್ಗಳನ್ನ ಅಕ್ಕಿಗಳನ್ನ ಬಿಡ್ತಾ ಬಂದಿದ್ರು. ಸೊ ಹಾಗೆ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ. ಹಾಗೆ ಅವ್ರ ಪರಿಚಯನ ನಿಮ್ಗೂ ಮಾಡ್ಕೊಟ್ಟಂಗಾಗುತ್ತೆ. ಅದೊಂದು ಸಣ್ಣ ವಿಡಿಯೋ ಆದ್ರೂ ಸಹ ಒಳ್ಳೊಳ್ಳೆ ಅಕ್ಕಿಗಳನ್ನ ತೋರಿಸಿದ್ದಾರೆ, ನಿಮ್ಗೆ ಮನರಂಜಿಸಿದ್ದಾರೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಈಗಲೇ ಮಾಡ್ಕೊಳ್ಳಿ. ಹಾಗೆ ಇವರ ಅಕ್ಕಿಗಳ ಕಲೆಕ್ಷನ್ ಅಲ್ಲಿ ನಿಮ್ಗೆ ಯಾವ ಅಕ್ಕಿ ಇಷ್ಟ ಆಯ್ತು ಅಂತ ಹಂಗೆ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಈ ಅಕ್ಕಿಗಳಲ್ಲಿ ಯಾವ ಅಕ್ಕಿ ಸೂಪರ್ ಆಗಿತ್ತು ಅಂತಾನು ತಿಳಿಸಿ. ಹಾಗೆ ನಮ್ಮ ರಘು ಅವ್ರಿಗೆ ಸರ್ ಈ ತರ ಇದೆ ಅನ್ನೋದು ಒಂದ್ ಏನಾದ್ರು ಒಂದು ಸಜೆಷನ್ ಕೊಡೋದಾದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದೀನಿ. Thank you ಎಲ್ರಿಗೂ, ವಂದನೆಗಳು.
ಒಂದೇ ಒಂದು ಹೇಳ್ಬಿಡ, ಚೇತನ್ ಅವ್ರ ಬಗ್ಗೆ ಒಂದೇ ಮಾತು ಹೇಳ್ಬೇಕು.
ಹೇಳಿ ಹೇಳಿ sir.
ಆ, ಚೇತನ್ ಸರ್ ಅವರು ಇರೋದ್ರಿಂದನೇ ಇವತ್ತು ಎಷ್ಟೋ ಜನಕ್ಕೆ ಅಕ್ಕಿ ಶೋಕ್ ಬಗ್ಗೆ ಏನು ಗೊತ್ತಿದೆ, ಅಕ್ಕಿ ಶೋಕ್ ಇತ್ತು. ಈ ತರ ಇಂಥವ್ರೆಲ್ಲ ದೊಡ್ಡ ದೊಡ್ಡವರು, ಚಿಕ್ಕ ಚಿಕ್ಕವರು, ಈಗ ಹೊಸದಾಗಿ ಬೆಳೀತಿರೋರು, ಯಾರು ಗೊತ್ತ ಯಾರಿಗೂ ಪ್ರಪಂಚಕ್ಕೆ ಗೊತ್ತಿರ್ಲಿಲ್ಲ. ನಮ್ ಚೇತನ್ ಸರ್ ಅವ್ರ ಕಡೆಯಿಂದ ಎಲ್ಲಾರು, ನಾನೇ ಅಂತಲ್ಲ, ಎಷ್ಟೋ ಜನ ಇವತ್ತು ಪಾಪ ಎಲೆ ಮಾರಿಕರ ಇದ್ದವರು, ಎಷ್ಟೋ ವರ್ಷ ವರ್ಷದಿಂದ ಇದ್ದವರು, ಎಲ್ಲಾರು ಎಲ್ಲಾರ್ಗು ಗೊತ್ತಾಗೋ ತರ ಮಾಡಿದ್ದಾರೆ.
Hmm thank you sir,
ಅವ್ರಿಗೆ ತುಂಬಾ thanks ಹೇಳ್ತೀನಿ ಸರ್. ನಿಮ್ಮಂತರಿಂದನೇ ನಮ್ಮಂತ ಶೋಕ್ದಾರಗಳಿಗೆ ಇನ್ನೂ ಸ್ವಲ್ಪ ಪ್ರೋತ್ಸಾಹಿಸ್ತಾ ಇದ್ದೀರಾ. ತುಂಬಾ thanks sir ನಿಮ್ಗೆ ನೀವು ಬಂದಿದ್ದಕ್ಕೆ.
thank you thank you Raghu ಅವರೇ. ಅದು ನಮ್ಮ ಒಂದು ಫ್ಯಾಷನ್ ಅಂತ ಹೇಳ್ಬೋದು. ಎಲ್ಲಾರ್ನು ಈ ದೊಡ್ಡವರಲ್ಲ ಚಿಕ್ಕವರಲ್ಲ ಎಲ್ಲಾರು ಒಂದೇನೆ. ಆ ಅವ್ರವ್ರ ತಕ್ಕಂತೆ ಅವ್ರ ಹಕ್ಕಿಗಳನ್ನ ಬಿಡ್ತಾ ಇದ್ದಾರೆ. ಹಾಗಾಗೇನೆ ಈಗ ಚಿಕ್ಕೋರುನು ಚಿಕ್ಕೋರು ಅಂತ ಹೇಳೋದ್ಕಿಂತ ಹೊಸಬ್ರು ಹಕ್ಕಿಗಳನ್ನ ಬಿಡ್ತಾ ಬರೋದನ್ನ ಪ್ರೋತ್ಸಾಹಿಸಿದ್ರೆ ಮುಂದೆ ಅವ್ರು ಒಂದು ಒಳ್ಳೆ ಟೈಮ್ ನ ಬಿಡ್ತಾರೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದೀನಿ. Thank you ಎಲ್ರಿಗೂ, ವಂದನೆಗಳು.